ಇಟ್ಟತನ ನೆನಪಾಗಿಲ್ಲ, ಇಟ್ಟತನ ಬರ್ತೀನಿ ಬರ್ತೀನಿ ಅಂದಾಳ್ರಿ. ಈಗ ಆಯಿ ಇವತ್ತೊಂದಿನ ಇರು ಅಂತಾಳ. ನಮ್ಮ ಸ್ನೇಹಿ ಎಲ್ಲರ್ಕಿನ್ನ ಭಾಳ ಮುದ್ದು ನೋಡ್ರಿ. ಸ್ನೇಹಿ ಖುಷಿ ಇವು ಹೊಸು ಒಂದಾರಿ. ಮತ್ತೆ ಬರ್ತೀನಿ. ಹಾ, ಮತ್ತೆ ಯಾವಾಗಾರ ಬರ್ತೀನಿ, ಮತ್ತೆ ಯಾವಾಗಾರ ಬರ್ತೀನಿ.
ಅಯ್ಯೋ ಕಣ್ಣೀರ ದಾರಿ ಚಲೋ ಐತ್ರಿ.
ಆಯೋ ಇನ್ನೊಂದು ದಿವಸದಿಂದ ಬರ್ತೀನಲ್ಲ, ಹೋಮಾರ್ ಕರ್ಕೊಂಡ್ ಬರ್ತೀನಿ.
ಒಟ್ ಅಲ್ಲೇ ನಾಲ್ ತೋಟದಾಗನೇ ಬಿಟ್ಬಿಟ್ರಿ ಬಾಳ ಖುಷಿ ಆಕಳ್ರಿ ಆಕಿ.
ಹಾ,
ಮತ್ ಸಾಲಿ ಸಂಬಂಧ ನಾವ್ ಇದು ಮಾಡೋದ್ ನೋಡ್ರಿ.
ಇನ್ನೊಂದು ದಿವಸ ಬಿಡ ದಿನ ಬಿಡೋಣ.
ಅಲ್ಲೇ ಕನ್ನಡ ಮೀಡಿಯಂ ಇತ್ತಂದ್ರ ಏನ್ ಅನ್ಸಲ್ಲ. ಇದು ಮರಾಠಿ ಮೀಡಿಯಮ್, ಅದು ಕನ್ನಡ ಮೀಡಿಯಮು.
ಹ್ಮ್
ಈಗ ನಮ್ ಸುಷ್ಟಕ್ಕ ಮಮ್ಮಿ ಬಲ್ಲಿ ಬೆಳ್ದಾಳ್ರಿ, ಹಂಗ ಸೃಷ್ಟಿನೂ ಸ್ನೇಹನು ಬಿಡ್ತಿದ್ಯಾ ಸಾಲಿ ಸಂಬಂಧ ನೋಡ್ರಿ.
ಬೇಡ ಬೇಡ. ಹಾ, ಇನ್ನೊಂದು ದಿವಸ ದಿನ ಬಿಡೋಣ. ಅಲ್ಲಿ ತಿರುಗಾಡ್ತಾರ ಇಲ್ಲ ಅಂತ ಏನಾರ ಹೆಂಗ್ ರೂಪದಂಗ ಬಣ್ಣದಂಗ ಇರ್ತಾರ. ನಮ್ ಮೊನ್ನೆ ಏನಂತನ್ರಿ ಅವ್ರ ತಮ್ಮ ತಿರ್ಗ್ಯಾಡ್ ಬಂದು ಕುತ್ರಿ.
ಕಾಳಿ Kali
Black dog, black dog.
ಹ್ಮ್ ಹ್ಮ್ ಖಾಲಿ ಕುತ್ರಿಯಾಗಿ ಅಂತಾನ್ರಿ ಆಕಿಗೆ.
Kali ಕುತ್ರಿಗಿ ಅಂತ
येईल का ग काय मग तरी पण
ಹ್ಮ್
मी आधी सा मी सांगितले होते आधी,
ಬರ್ತಿದ್ದೀನ್ರಿ ನಾನು.
मला का माहिती आहे घरचं.
पण सरूचा मुलगाला बरा नव्हता ना,
हा,
मी तुमच्यापेक्षा आधीच सांगून ठेवलं होतं लग्न चांगला मोठा होते या म्हणून.
लई बारीक काही नाही.
बुटवी
ಈಕಿ ನಾಲ್ಕು ವರ್ಷದಾಗ ಅದಾಳ್ರಿ ಈಗ, ಬೆಳವಣಿಗಿಲ್ರಿ, ಭಾಳ ಜಿಂಕ್ ಅದಾಳ ನೋಡ್ರಿ ಆಕಿ.
हा, आताच आहे त्यांनी तिकडं.
ಬರೋಣ್ರ್ಯಾ
बरं, व्हिडिओ घेतली तिनं दोन वर्ष सगळे.
हम्म घेतले की असू दे की, लॉग मध्ये असंच असते.
ಬರೋಣಾವಿ.
हाय जगली अडचण आहेत ನೋಡಿ.
हा जगले छान आहे म्हण.
ಏನು? हा, दिवा दिवा घासायचा राहिला, दिवा घासून.
ಹ್ಮ್ ನಡ್ರಿ ಹೋಗೋಣ ಅಂತ ಮ್ಯಾಗ. ಚೋಟಿ ನಡಿ, ಊರಿಗೆ ಹೋಗೋದಿಲ್ಲ.
ಬರ್ತೀವಲ್ಲ ಮತ್ ಬರ್ರಿ.
ಸಿಂಧುಲ इथंच राहायचं मन आहे, अजून सुट्टी आहे शाळा म्हणून तिचं मम्मी सोडीना, तिला घ्यायला पाहिजे मन खेळायला.
हा हा, काम असतंय की.
हा ಹೋಗ್ತೇವ್ ನೋಡ್ರಿ ಸದ್ಯಕ್ಕೆ ನಾವು ಮ್ಯಾಲಿ.
मम्मी
हा.
ನಡ್ರಿ.
मम्मी, मला बी बिस्किट पाहिजे.
ಹಾ चल देते वर.
मला दुकान पाहिजे.
का घरचा नको का? ಆ ಪಿಲ್ಯ ನೋಡು, ಮುರಾ ಬಟ್ಟಿ ಮಾಡಿಟ್ಟು ಬಿಟ್ಟಿನ ಮಮ್ಮಿ ಅಂತ ನಾನು.
ಇಲ್ಲ.
ಕೆಂಪಂದ.
चल रे.
ಹಾ ಇಲ್ಲೇ ಬಂದಿದ್ರು ನೋಡಿ ಬಡ್ಡೆಕ್ ನಿನ್ನೆ ಅವ್ರು.
थांब जरा, मी बिस्किट घेऊन येतो मम्मा.
आगो पण करू नको श्री, चिरका नको तू पण, चिरकू चिव पण चिरकू नको. आंघोळ का केलं नाही बुरश्या?
परत आमची मम्मी तेच सांगायला लागली.
चल तुमच्या मम्मी असं सांगते, चल बुर बुरशे आंघोळ करणे चल. या देते, या वर या, दोघा दोघाला देते बिस्किट.
नको.
मग त्या ನೋಡ್ರಿ ಕಸ ಒಕ್ಕಟ್ ಬಂದ್ರ ಕಾಣಿಸ್ತೈತಿ.
वरून खाली फेक, वरून खाली फेक.
हा वरून खाली खा, कोणतरी बिस्किट फेकते का? हा हा ಮ್ಯಾಗಿನ ತಳ ಬಿಸ್ಕಿಟ್ ಹೋಗಟತ್ ನೋಡ್ರಿ. ನಾನಂತೀರಣ್ಣ ನಡ್ರಿ ಹೋಗೋಣ ಮ್ಯಾಗ ಈಗ.
ರೊಕ್ಕ ರೊಕ್ಕ ಎದಕ್ಕವ ರೊಕ್ಕ? ಸೀರ್ ಕಟ್ಟಳ, ಜಂಪರ್ ಕಟ್ಟಳ, ಮತ್ತೆ ರೊಕ್ಕ ಕಟ್ತಾಳ ರೊಕ್ಕ.
ಡ್ರೆಸ್ ತಗೋ ನೀನೇ ಯಾವಾಗ
ಸೀರ್ ಕಟ್ಟ, ಜಂಪರ್ ಕಟ್ಟ, ಮತ್ತೆ ರೊಕ್ಕ ಕಟ್ತಾಳ ರೊಕ್ಕ.
ಯಾವತ್ತು ಅಂತಿ ಊರಿಗೆ ಹೋದಾಗ ಡ್ರೆಸ್ ತಗೋ. ಆಕಿ ಒಲ್ಲೆ ಅಂದ್ರಿ ಮನ್ಯಾಗ ಇದ್ದು ಸೀರೆ ಕೊಡ್ತೀನಿ ಹಂಗಾಗಿ.
ಹದ್ ಹದ್
ಏ ರೊಕ್ಕ ಒಳಗೆ ಕೊಡು ಚೋಟ. ಸೀರೆ ಕೊಟ್ಟು ಎಲ್ಲ ಮಾಡಿದಿ ಇನ್ನ.
ಏ ಇಲ್ಲ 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 ಅದು
ಏ ತಾರ್ಲೆ.
ಬ್ಯಾರಂಟಿ ನೀವೇ ತಗೋರಿ ಬ್ಯಾರಂಟಿ.
ಇದು ಮಿಕ್ಸ್ ಮಾಡ್ಬೇಕು.
ಅಲ್ಲ ಮಿಕ್ಸ್ ಗಟ್ಟಿ ಅದು ಹೇಳತ್ತೀನಿ.
ಮಿಕ್ಸ್ ಆಗ್ಯದ
ಏ
ನಿಂಗೊಂದು ಜಂಪರ್ ಪೀಸ್ ಹಾಕ್ಲೇನು?
ಇಲ್ಲ ಐತಲ್ಲ, ತಗೊಂಡೆ ನಾನು, ಇಲ್ಲಿ ಐತಿ.
ಹಾಂ ಅಂಟಿ ಕೊಟ್ಟಿದ್ದಲ್ಲ ನಿಂದ್ರ ಇದ್ರವ ಯಾವ
ಹ್ಞೂ ಇರ್ಲಿ ಬಿಡು ಅಯ್ಯವ್ವ. ಅಯ್ಯವ್ವ ಶಿವನೇ
ಗಾ ನಾಳೆ ಮತ್ತೆ ಬಂದಾಗ ಮಾರಾಗಂತಂತೆ.
ಏ ಹುಡುಗಿ ಹಂಗ ಮಾಡಬೇಡ ಸರಿ ಗಪ್ಪು.
ಏ ಇಡೇ ಅದೇನು ಇವ್ರು ರೊಕ್ಕ ಅಂದ್ರೆ ನುಂಚಿಕಾಕನು ಮಾಡಿ ಚಂತೇನ ರೊಕ್ಕದ ಬೆಲೆನೇ ಇಲ್ಲ ಇಲ್ಲ ಗಂಟ.
ಏ ಸುಮ್ ಕುಂದ್ರಲ್ಲ. ಹೌದು ಕಂಡಪಟ್ಟಿ ಕೊಡ್ತಾನ ಮಾಮ.
ಸೃಷ್ಟಿ, ಅಯ್ಯೋ ಮಾಡ್ಕೊಳಕಂತ ಬಾರ, ಅವು ರಗಡೈತಿ.
ಓ ಅಲ್ಲಿ ಮಾಡಾಕತ್ತು ವಿಡಿಯೋ
ನಾವು ಒಕ್ಕಿವಿ ಇದು ಅನ್ಕುಂದ್
ನಿನ್ನೆ ತೆಗ್ದಿದ್ದ.
ತಗೊಂಡಿನಲ್ಲ
ಇಸ್ಕೊಂಬಿಡು ನಿಮ್ಮ ಮಮ್ಮಿ ಒಲ್ಲೆ ಅಂತ ಇಸ್ಕೊಂಬಿಡೋ ಕಡೆ.
ಹೊತ್ಕೊಳದಾಗಲ್ಲವ ನನಗೆ.
ಅಲ್ಲೇ ದೇವ್ರ ಜಗಿ ತಲೆ ಹೋಗು. ಸೊಲ್ಲಾಪುರದಾಗ ನೋಡ್ರಿ. ಇರ್ಲಿ ಬಿಡು ಅಯ್ಯವ್ವ, ಮೈ ಬಗ್ಗಂಗ್ಲ ಏನಿಲ್ಲ ಬಿಡು ಅಯ್ಯೋ. ಯಾವಾಗ ಸಣ್ಣ ಮಾಡ್ರಿ ನೀವು?
ಎದ್ ನಿಂದ್ರೆ ಚುಟ್ಟಿ ಹಂಗೆ ಮಾತ್ರ ಬಿಡ್ದು ಬಿಡ್ತು ನೋಡ.
ಬರ್ರಿ ಸೊಲ್ಲಾಪುರ ಕಡೆ, ಸೊಲ್ಲಾಪುರ ಕಡೆ ಒಟ್ಟ ಇಂಥವು ಅದಾವ ನೋಡ್ರಿ ಜಂಪರ್ ಪೀಸು.
ಕ್ಯಾರಿ ಬ್ಯಾಗ್ ಕೊಳ್ಳ ನಿನ್ ಕ್ಯಾರಿ ಬ್ಯಾಗ್ ಇತ್ತನ ಒಂದೆಲ್ಲಾರ ಅದು ಹರಿದು ಈಗ ಅದ್ರಾಗ ತೋತಿ ಹರಿತದ ನೋಡದು.
ಇದ್ರಾಗ ಹಿಂಗೆ ಹಿಡ್ಕೊ, ಬ್ಯಾಗ್ನಾಗ ಹಿಡ್ಕೊ.
ಇಲ್ಲ.
ಅಲ್ಲ ಟವಲ ಟೆಪಿಗೆ ನಮ್ಮ ಮನ್ಯಾಗ ಜಗ್ಗದವು, ಕಳ್ಸಲ್ದೇನವು.
ಹೇಗೆ ಬೇಡವಾ?
ಅಲ್ಲ ಅರ್ಬಿ ಬಿಟ್ಟು ಮನೆ ಓಪನಿಂಗ್ದಾಗ ಟವಲ ಪವಲ ನಿಮ್ಗೆ ಇಲ್ಲ.
ಬಾ ನಾ ಬಟ್ಟಿ ಆಯಾರಿನೇ ಇಡಂಗಿಲ್ಲ.
ಅಯ್ಯ ಕರ್ಮ, ಇಡಂಗಿಲ್ಲ ಅಂದ್ರು ಬಂದರ್ಗ್ಯಾರ ಅದಿಟ್ಟು ಕೊಡಕ ಬೇಕಲ್ಲ.
ಇಲ್ಲ ಈ ನಮ್ನ ಬಂದರಿಗೆ ಅಷ್ಟು ಅದ ನಂಬಲ್ಲಿ.
ಅಕ್ಕ ತಂಗಿಯರಿಗೆ ನಾದಿನರಿಗೆ ಅಷ್ಟೇ.
ಏಸದಾವ ಟವಲ್? ಟವಲ್ ಅವು ಏಸದಾವ?
ಅದ ಪಿಲ್ಲನ್ ಜಡಿ ತೆಗಿಯಕ್ ತಂದಿದ್ದದ ಒಂದ್ ಡಜನ್ ಎತ್ತದ
ಏಸು ಟವಲ್ ಜಂಪರ
ಟೊಪ್ಪಿಗೆ ಟವಲು ಅದಾವ ಜಂಪರ. ಅವ್ರ ಇವ್ರು ಯಾರು ಹೋದಾಗ ಕೈಯಾಗ ಕೊಟ್ಟು ಮಾಡೋದು ಹಿಂಗೆಲ್ಲ ಅದಾವ.
ಅಲ್ಲಿ ಏಸಕ್ಕ ಹೆಚ್ಚು ಕಮ್ಮಿ
ಯಾವ ನೆಣಸಿಲ್ಲ ಪಣಸಿಲ್ಲ.
ಅಂತಂಥವೆಲ್ಲ ಒಂದೊಂದು ಟೈಮ್ದಾಗಿ ಕೂಡಿಸಿ ನೋಡಿ ಇಟ್ಕೋಬೇಕು.
ಈಗಿನ ಬಂದ ಅವಾಗ ಬಂದಾಗ ಅವಾಗ ನೋಡ್ಕೊಂಡ್ರೆ ಆಯ್ತು.
ಅಲ್ಲ, ಅಲ್ಲಿ ಒಂದು ಒಂದೊಂದು ಗಂಟು ಅದಾವ.
हाँ कैसे तू
ಈಗ ಮತ್ತೆ ಯಾರಿಗಾರ ಮಾಡಕ್ ಬರ್ತಿತ್ತಾಳೆ. ಒಂದೇ ನಮೂನೆ ಒಂದ್ ತಗೊಂಡ್ಬಿಟ್ರೆ ಆಗ್ಬಿಡುತ್ತೆ. ಹಂಗಾರ ಏನ್ ಮಾಡಿ
ಚೋಟು?
ಮೊಬೈಲ್ ಬ್ಯಾಗ್ ಐತಿ.
ಅಂಗಡಿಯಾಗ ಒಂದ ನಮೂನಿ ತೊಗೊಳಕ್ ಹೋದ್ರೆ ಒಂದ ನಮೂನಿ ಇರ್ತಾವ ಒಂದು ಟವಲ್.
ಬ್ಯಾಗ್ನೆ ಒಂದೊಂದ್ ಇದು ಸಿಗ್ತಾವ ಸಟ್ಟ
ಎಲ್ಲಿ
ಕಟ್ಟು ಸಿಗ್ತಾವು, ಅದ್ರಾಗ ಅವು ನಾಲ್ಕು ಅವು ನಾಲ್ಕು ಅವು ನಾಲ್ಕು ಇರ್ತಾವ.
ಕಲರ್ ಇರ್ತಾವ, ಕ್ವಾಲಿಟಿ ಒಂದೇ ನಮೂನೆ ಇರ್ತಾವ.
ಹ್ಞೂ ಮತ್ತು ಈಗ ನಮಗೆ ಕೊಟ್ಟರು ಅಂಥವು ಕೊಟ್ಟಿರ್ತಾರ ಅವರು. ಮತ್ತು
ನೀರಿನ ಬಟ್ಲಿ ಐತಿ.
ಇದು ಇಟ್ಟಾಗ. ಹ್ಞೂ ಚಪ್ಪಲ್ ಹಾಕೊಂಡ.
ಆಕಿನ್ ಬಿಟ್ರ ಇರ್ತಿದ್ಲು. ನೀ ನಿನ್ ಕೆಲ್ಸ ಸಂಬಂಧ ಆಕಿನ್ ಕರ್ಕೊಂಡ್ ಹೊಂಟಿವಿ ನೋಡಿ.
ಹ್ಞೂ ಇರ್ಲಿ ಬಿಡು, ಹೊಸದನ್ನ ತೊಗೊಂಬರ್ರಿ, ಏನು ಮಾಡ್ತೀವಿ ಈಗ ನಡ್ರಿ.
ಆಡ್ತಿದ್ರ ಅವ್ರೇನು ಒಂದು ತಿಂದು ಒತ್ತಗೋ ಅಂತ ತಳಗ ಹೋಗೇನ.
ಪಿಲ್ಲೆ ಎಲ್ಲಿ ಅದೀಗ? ಏ ನಂದು ಬ್ಯಾಗ್ ಎಲ್ಲಿಟ್ಟಾದ್ರ
ನೀ ಮತ್ತೆ ಯಾರಿಗೆ ಕೊಡ್ತೀವಿ?
ನಾ ಸ್ನೇಹ ಕೊಡ್ತೀನಿ, ಇಡಿ ಸ್ನೇಹ.
ಅಲ್ಲೋಡ ಅದು ಇಸ್ಕೊಂಡೈತಿ ಸಣ್ಣಕ್ಕೆ ನೀ ಒಲ್ಲೆ ಅಂತ ಅನ್ಬೇಕು ನಿಮ್ದ ಈಗ
ಅಯ್ಯ ಮ ಸಣ್ಣಕ್ಕೆ ಏಟ್ ಮತ್ತೆ ನೀ ಕೊಡ್ತೀನಿ, ನಾ ಕೊಡಬೇಡ.
ಪಿಲ್ಯಾಗ?
ಪಿಲ್ಯಾಗ ನೂರು ರೂಪಾಯಿ, ಆಕಿಗೆ ನೂರು ರೂಪಾಯಿ.
ಅಯ್ಯ ಯಾಕ ಅವ್ನು ಬೇರೆ ಕೊಡು
ಫಿಫ್ಟಿ ಫಿಫ್ಟಿ
ಹಿಡ್ಕೊ.
ನೋಡ್ರಿ. ಬರತ್ನಾಗಿಂದ ಬರ್ತಾರ ಬರ್ತಾರ ಅನ್ನೋ ಉಮ್ಮೇಸ ಖುಷಿ ಒಳ್ಳೆ ಊರಿಗೆ ಹೋಗತ್ನ್ಯಾಗ ಇಲ್ಲ ನೋಡ್ರಿ ನಮಗಂತ್ರು.
ಬಿಡು. ಏಯ್ ಆಯ್ ನಂದು ಇದು ತಾ
ಏನ
ಪಾಕಿಟ್ಟು.
ಇದು ಇದ್ರೊಳಗೆ ಇದನ್ನೇ ಐತಿ ಇಲ್ಲಿ.
ಹ್ಞೂ ಹೋಯ್ತೀನಿ, ತೆಗುತ್ತಾ ನನ್ಗೆ ಪಾಕಿಟ್ ತಾ, ಪಾಕಿಟ್ ತಾ, ಮೊಬೈಲ್ ಇಡು.
ಚೆಕ್ ಮಾಡ ಐತೇನಿಲ್ಲ.
ಇಟ್ಟಿನಿ.
ಎದ್ರಾಗೈತೆ?
ಚಾರ್ಜರ್ ಇಟ್ಟೇನ?
ಆಧಾರ್ ಕಾರ್ಡ್ ಪಾಕೆಟ್ನಾಗ ಐತಿ, ಕ್ಯಾಶ್
ಇದ್ರಾಗ ಐತೆ, ಮೊಬೈಲ್ ಇದ್ರಾಗದ
ಜಳಕಿ ನನಗೆ ಆಧಾರ್ ಕಾರ್ಡ್ ಹಾಕ್ತಾರ.
ನೋಡು. ನನ್ನ ತಾಲೆ ಚಿಲ್ಲರೆ ಉಳಿಲಿಲ್ಲ, ಚಿಲ್ಲರೆ ಯಾರ ತಲೆ ಬರ್ತಾರೆ?
ಚಿಲ್ಲನ ಇಲ್ಲ ಅದಕ್ಕೆ.
ಹೋಗಿ ಬರ್ತೀವಿ ಅಂತ ಹೇಳ್ಬಿಡ್ರವ.
ಬಾರಿ ನಮ್ಮ ಊರಿಗೆ ನಾವು ಹೊಂಟೇವ್ ನೋಡ್ರಿ, ಮತ್ತೆ ಮನಿ ಶಾಂತಿ ಬರ್ತೇವಿ.
ನಾವು ಓದ್ ಬರ್ತೀವಿ ನೋಡ್ರಿ. ಏ ಪಿಲ್ಯನ್ ಕರೆಲ್ಲ ಬರ್ತಾನೆ ಇಲ್ಲವ.
ಬಂದ್ ಮಾಡ ಚೋಟು, ಚೋಟು ಬಂದ್ ಮಾಡ.
ಚೋಟು.
ಏ ಚಾರ್ಜ್ ಇಲ್ಲ ಕೊಡು, ಊರಿಗೆ ಹೋಗೋಣ ಈಗ. ಅಕ್ಕಿಗಿಟ್ಟು ಕಾಡ್ಗಿಯಾರ ಹಚ್ಚಕ್ಕಿಗೆ
ತಮ್ಮ
ಐತಲ್ಲ ಅಕ್ಕಿ ಬರೋವಲ್ನ.
ಅಲ್ಲ ಐತ್ಲ.
ನೀನೇ ಕರ್ಕೊಂಬರತ್ ನಾ ಹೋಗಿ
ಈಗ ಹಿಡಿಯವಿ.
ಅಲ್ವಲ್ವ ಐದು ವಾಳಿ ಹತ್ತದ್ರಾಗ ನಮ್
ಹೌದು, ಈಗ ಹಿಡಿಯವಿ.
ಚೋಟ್ ಸೀತಕ್ಕ ಹೋಗಿ ಕರ್ಕೊಂಬ ಹೋಗು.
ನೀನು ಏನಾರು ತಗೋ. ಹ್ಞೂ ಹ್ಞೂ
ರೊಕ್ಕ ಹಿಡಿಯಕ್ ನನ್ನ ಮಗಳು ಒಂದ್ ನಂಬರ್ ಅದ ನೋಡ್ರಿ. ಯಾಕಂದ್ ಪೂಜಾರಿ ಮಂದಿ ಅಲ್ಲ, ಒಲ್ಲೆ ಅಂದದ್ದವ್ರು ಇದ್ರೊಳಗ ಇಲ್ಲ.
ಹಾಂ ನಾವು ಒಂದು ನಮೂನೆ ನೋಡ್ರಿ ಅದು ಅಲ್ಲ ಏನು.
ದಕ್ಷಿಣ ಎಟ್ಟು ಬೀಳ್ತದ್ರ ಚಲೋ ಅಂತಾರ ಅವ್ರು. ಫ್ರೆಂಡ್ಸ್ ಇಲ್ಲಿ ನೋಡ್ರಿ, ಈಗ ನಾ ಮೋವ ಮಸಾಲಿ ಖಾರ ಮಾಡ್ಕೊಂಡ್ ಬಂದಾಳ್ರಿ.
ಹ್ಞೂ
ಅಕ್ಕಿಗಾರ ಯಾರದಾರ ಏನು ದುಡ್ಡು ಹಾಕಾರ ನಮ್ಮ ಅಪ್ಪ ಅಂತವ ಅಂತ ಇಲ್ಲ.
ಹಾಂ ಬ್ಯಾಡವ ಯಾವ ಅಲ್ಲ, ಅವಾಗ ಮಾಡೋದು ಅವ್ರಿಗೆ, ಈಗ ಮಾಡೋದು ಅವ್ರಿಗೆ. ಈಗ ಮಸಾಲೆ ಖಾರ ಮಾಡಿ ಯಾರು ಯಾವಾಗಾರ ಇಲ್ಲ ಅಂದ್ರೆ ಮತ್ತೆ ಕಿಲೋ ಎರಡು ಕಿಲೋ ಮಾಡಿ ಕೊಟ್ಟಿರ್ತೀನಿ ಕೊಟ್ಟಿರ್ತೀನಿ. ಅದು ಎಲ್ಲಿ ತಗೊಳೋದು?
ಆ ಖಾರ ಏನ್ ಸುಮ್ನೆ ಬರ್ತ್ರಿ, ಅದಕ್ಕೆಲ್ಲ ಖರ್ಚು ಕಂದ ಇರ್ತೈತಿ. ಖಾರದ ರೊಕ್ಕ ಕೊಡಕೋರ್ ತಗೊಳಲ್ಲ ನೋಡ್ರಿ.
ಇರ್ಲಾಡ್ರಿ, ಇದನ್ನ ಹಾಕವ ಇದ್ರಾಗ. ಹ್ಮ್
ಹುಡುಗರಿಗೆಲ್ಲ ಬಟ್ಟಿ ಬರೀ ಎಲ್ಲಾ ಕೊಡ್ಸ ಮಾಡ.
ಏ ಕೈಲಿ ಆಗತನ ಜಲ ಮಿರಲಿ ತನ ಮಾಡೋದಲ್ರಿ. ಈಗ ನಾ ಜಂಪರ್ ಹೊಲಿತೀನಿ ಅಂದಾಳ್ರಿ, ಬ್ಯಾಡವ ಬ್ಯಾಡವ ಅಂದ್ರುನು.
ಎಟ್ಟಕ್ಕೊಂದ ನಮ್ಮ ಮಮ್ಮಿ ಬಲ್ಲಿ ಎಟ್ಟಕ್ಕೊಂದ ಐತಿ, ಎಲ್ಲ ಒಮ್ಮೆ ಗಂಟು ಕೊಟ್ಬಿಡು ಅಂತೀನ್ರಿ ನಾರೇ.
ಆಯಿ ತಂದೆ.
ಆ ಬಾ ಬಾ.
ಅವ್ರಿಗೆ ಇಲ್ಲ ಅಂದ್ರೆ ನಾವ್ ಪಟ್ಟನ್ ಕೊಟ್ಟು ನಡೆಸ್ತೀವ್ರಿ. ನಿಮ್ದ್ ನಿಮ್ ಬಲ್ಯಕ್ ಇಟ್ಕೋರಿ, ಒಂದ್ ಪ್ರಸಂಗಿಗ್ ಬಂದ್ರ ಮಾಡ್ರಿ. ನಾ ಮನಿ ಒಪ್ಲಿಂಗಿಗೆ ಉಡ್ದಟ್ಟಿ ಮಾಡಾಗ ಖರ್ಚ್ ಮಾಡ್ರಿ, ಒಂದ್ ನಾಲ್ಕ್ ಮಂದ್ಯಾಗ ಒಂದ್ ಇದ್ರ ಆಗತ್ತ ಅಂತ ನಾ ಅಂತೀನಿ.
ಸ್ನೇಹ ನೋಡ್ರಿ ಬಾಳ ಮುದ್ ಮುದ್ರಿ. ಹಂಗೆ ಅಲ್ಲಿ ಬಂದ್ರುನು ಕೂಳ್ ತಿನ್ನಂಗಿಲ್ಲ, ನೀರ್ ತಿನ್ನಂಗಿಲ್ರಿ, ಬರೇ ಅನ್ನ ತಿನ್ನೋದು, ಬರೇ ಹುಡುಗರು ಕೂಡ ಆಡೋದು. ಈಗನು ಆಯಿ ಇಟ್ಟತನ ನೆನಪಾಗಿಲ್ಲ, ಇಟ್ಟತನ ಬರ್ತೀನಿ ಬರ್ತೀನಿ ಅಂದಾಳ್ರಿ. ಈಗ ಆಯಿ ಇವತ್ತೊಂದಿನ ಇರು ಅಂತಾಳ. ನಮ್ ಸ್ನೇಹಿ ಎಲ್ಲರ್ಕಿನ ಬಾಳ ಮುದ್ದು ನೋಡ್ರಿ. ಸ್ನೇಹಿ ಖುಷಿ ಇವು ಹೊಸು ಒಂದಾರಿ. ಮತ್ತೆ ಬರ್ತೀನಿ, ಮತ್ತೆ ಯಾವಾಗಾರ ಬರ್ತೀನಿ, ಮತ್ತೆ ಯಾವಾಗಾರ ಬರ್ತೀನಿ.
ಅಯ್ಯೋ ಕಣ್ಣೀರ ದಾರಿ ಚಲೋ ಐತ್ರಿ.
ಆಯೋ ಇನ್ನೊಂದು ದಿವಸದಿಂದ ಬರ್ತೀನಲ್ಲ, ಸೋಮವಾರ ಕರ್ಕೊಂಡ್ ಬರ್ತೀನಿ.
ಒಟ್ಟ ಅಲ್ಲೇ ನಾಲ್ ತೊಡ್ದಾಗನೇ ಬಿಟ್ಬಿಟ್ರಿ ಬಾಳ ಖುಷಿ ಆಕಳ್ರಿ ಆಕಿ. ಮತ್ ಸಾಲಿ ಸಂಬಂಧ ನಾವ್ ಇದು ಮಾಡೋದ್ ನೋಡ್ರಿ.
ಇನ್ನೊಂದ್ ದಿವಸ ಬಿಡ ದಿನ ಬಿಡಣ.
ಅಲ್ಲೇ ಕನ್ನಡ ಮೀಡಿಯಂ ಇತ್ತಂದ್ರ ಏನ್ ಅನ್ಸಲ್ಲ, ಇದು ಮರಾಠಿ ಮೀಡಿಯಮ್, ಅದು ಕನ್ನಡ ಮೀಡಿಯಮು.
ಹ್ಮ್
ಈಗ ನಮ್ ಸುಷ್ಟಕ್ಕ ಮಮ್ಮಿ ಬಲ್ಲಿ ಬೆಳ್ದಾಳ್ರಿ, ಹಂಗ ಸೃಷ್ಟಿನ ಸ್ನೇಹನ ಬಿಡ್ತಿದ್ದೆ ಸಾಲಿ ಸಂಬಂಧ ನೋಡ್ರಿ.
ಅಳಬೇಡ. ಹಾ ಇನ್ನೊಂದ್ ದಿವಸ ದಿನ ಬಿಡಣ. ಅಲ್ಲಿ ತಿರುಗಾಡ್ತಾರ ಇಲ್ಲ ಅಂತ ಏನಾರ ಹೆಂಗ್ ರೂಪದಂಗ ಬಣ್ಣದಂಗ ಇರ್ತಾರ. ನಮ್ ಮೊನ್ನೆ ಏನಂತನ್ರಿ ಅವ್ರ ತಮ್ಮ ತಿರ್ಗ್ಯಾಡ್ ಬಂದು ಕುತ್ರಿ,
ಖಾಲಿ ಖಾಲಿ
Black dog, black dog.
ಹ್ಮ್ ಹ್ಮ್ ಖಾಲಿ ಕುತ್ರಿಯಾಗಿ ಅಂತನ್ರಿ ಆಕಿಗಿ.
ಖಾಲಿ ಕುತ್ರಿಯಾಗಿ ಅಂತ
ಆ ಬಂದ್ಗಳನ ನಾಲ್ ತೋಳ್ಲಿಂದ ಬರೋಣ ದೀದಿ ನೋಡು ಕುತ್ರಿ ಖಾಲಿ ಕುತ್ರಿ ಆಗ್ಯಾಳ ಅಂತನ್ರಿ. ಅಂದ್ರ ಕರಿ ನಾಯಿ ಹಂಗಾಗ್ಯಾಳ ಅಂತ ಆಕಿ ತಿರ್ಗ್ಯಾಡ್ ತಿರ್ಗ್ಯಾಡ ಅಂತನ್ರಿ. ಆಕಿಗೆ ಈ ಸಲ ಇರಕ ಟೈಮ್ ಸಿಗ್ಲಿಲ್ರಿ, ಏನ್ ಮಾಡ್ಬೇಕು, ಆ ಕಡೆ ನಾಲ್ಕು ದಿನ ಈ ಕಡೆ ನಾಲ್ಕು ದಿನ ಅಡ್ಡಾಡಕ. ಈ ಖುಷಿ ಚೋಟಿ ಸಿಂಧು ಅವ್ರು ಹೆಂಗ್ ತಿರ್ಗಾಡಕತ್ತಾರ ಹಂಗ ಆಕಿಗೆ ಟೈಮ್ ಸಿಗ್ಲಿಲ್ರೇ. ಆಕಿಗೆ ಸರ್ನ್ ಮಗನ್ ಕೂಡ ಓಮನ್ ಕೂಡ ಇದ್ದಂಗ ಆಗಿಲ್ಲ ಅಂತ ನೋಡ್ರಿ ಅಳಾಕತ್ತಾಳ.
ಅವ್ರ ಇಲ್ಲಿ ಬರ್ತಾರ ಈಗ ಒಳ್ಳೆ ಸರ್ವಂಟಿ ಕರ್ಕೊಂಡ್ ಬರ್ತಾ.
ನೋಡುನ್ರಿ ಹಂಗ ಹೆಂಗ ಆಗತ್ತ ಹಂಗ ಬರುದಾತಂದ್ರ ಒಂದ್ ನಾಲ್ಕು ದಿನ ಕಳಿಸ್ಕೊಡ್ತೀನ್ರಿ ಅವ್ರಿಗೆ. ಹೋಗಿ ಬರ್ತೇವ್ರ ನಾವು.
ಆ ನಮ್ಮ ಮಮ್ಮಿಗೆ ನಮ್ ಸ್ನೇಹಗ ಬಿಡಿಸಲಾರದ ಅನುಬಂಧ ಅಂತಾರಲ್ರಿ, ಹಂಗ ಒಟ್ಟ ಯಾವಾಗ್ಲೂನು ಅಷ್ಟೇ.
ಹ್ಮ್ ರೊಕ್ಕ ಕೈಯಲ್ಲಿಟ್ಟು ಇಟ್ಕೊ, ನಿನ್ ತಾಲಿ ಇಟ್ಕೊ ಅದನ್ನ.
ಇವ್ರು ಸಿ ಖುಷಿ ಸಿಂಧೂರ್ ಅವ್ರು ಎಲ್ಲರೂ ಬಾಳ್ ಜೀವ ಮಾಡ್ತಾಳ್ರಿ ಅವು ಎಲ್ಲಾರ್ಗಿನ.
ನಿನ್ ತಾಲಿ ಇಟ್ಕೊಂಡು ಪಾಪ ನೋಡಂಗ್ ಇಡಬೇಡ. ಹಾ ನಿನ್ ತಾಲಿ ಇಟ್ಕೊ. ನಾಳೆ ಓಪನಿಂಗ್ದಾಗ ನಿಮ್ಗೆ ಏನು ಸಾಮಾನ್ ಬೇಕಕ್ಕ ನಿಮ್ ರೂಮ್ನಾಗ ತಗೊಳಕ್ ಬರ್ತಾವ. ಒಟ್ಟ ಉಬ್ಬಿಗೆ ಏನು ಆಗ್ಲಲ್ಲ, ಮರಿಬೇಡ, ಎಲ್ಲ ಹಚ್ಕೋ. ಆ
ಒಬ್ಬಿಗ್ ಬರತ್ತಾವ್ರಿ ಈಗ ಜರ ಕೂದ್ಲ.
Hello,
ನಮ್ ಪಿಲ್ಲುನ್ ಸಂಬಂಧ ವೇಟ್ ಮಾಡ್ಕೊಂಡ್ ಕೂತಾಳ್ರಿ ಮಮ್ಮಿ.
ಹಾ ಹೇಳವ, ಏನ್ ಮಾಡತ್ರಿ?
ಅವನಿಗಿಟ್ಟು ಕ್ಯಾಶ್ ಕೊಡ್ಬೇಕಲ್ಲ ಅದಕ್ಕೆ.
ಇಟ್ಟು ಇಟ್ಕೊಂಡಿನ್ರಿ ಅವ್ನಿಗೆ ಕೊಡಾಕ ಈಗ ಅವ ಬರವಲ್ ಮ್ಯಾಗ.
ನಾವು ತಯಾರಾಗೆ ಬರಾಕತ್ತೇವ್ ನೋಡಿ.
ಹ್ಮ್
ಈಗ ಬಿಡ್ತೇವಿ ಸದಾ.
ಹ್ಮ್ ಆತು ಬರ್ರಿ. ಬರ್ಲಿಲ್ಲ ಏ ಸಿಂದಾವ, ಐಕೆ ಎಲ್ಲಿ ಹೋದ್ಲು?
ಯಾವಾಗ
ಆಕಿನ ಆ ಕಡೆ ಹೋದ್ಲಲ್ಲ, ಕರ್ಕೊಂಬರ್ತಂತೆ.
ಹ್ಮ್ ಹ್ಮ್
ತಳಗ್ ಹೋಗಿದ್ದೆ, ಅಲ್ಲಿ ಓನರ್ ಅಂಟಿ ಕರ್ಸಿದ್ಲು, ಮೊಬೈಲ್ ಇಡಕತ್ತಂದಿಲ್ಲ.
ಬರವಲ್ಲಾಗಿನ.
ಬರವಲ್ಲಾಗ್ಯಾನ ಅವ. ಬರ್ಲಿಕ್ಕಂದ್ರ ಇರಲಕ್ ನಡಿ ಅವ.
ಹೊತ್ತುಗೋ ಅಮ್ಮ, ಹೊತ್ತುಗೋ ನನ್ನ.
ಈಗ ಹೊಂಟೆ ಬಿಟ್ಟೆ ನೋಡ್.
ಅಯ್ಯ ಸಣ್ಣ ಖುಷಿ ಗೊತ್ತುಗೋರವ್ವ ಗೊತ್ತುಗೋ.
ಅಮ್ಮ, ಹೊತ್ತುಗೋ. ಬಾ ಅಮ್ಮ, ಹೊತ್ತುಗೋ.
ಯಾರು? ಹಲೋ
ಮಿಕ್ಸಿ.
ಯವ್ವ, ನನ್ನ ಫೋನಿನ ಚಾರ್ಜರ್.
ಆಗಿಲ್ಲ ಎರಡು ದಿನ ಏನ್ ಮಾಡ್ಬೇಕು?
ಫೋನ್ ಕಟ್ ಮಾಡುವ ಕಾಕ ಫೋನ್.
ಮಮ್ಮಿ ಅನ್ನಕತ್ತಾಳ ಈಗ ಆಕಿ.
ಹಾಂ, ಮತ್ತು ಫೋನ್ಪೇ ನಡೆಯಲ್ಲ, ಒಬ್ಬೊಬ್ರದ್ದು ಇರಲ್ಲ, ಅದಕ್ಕೆ ಬಿಸಿಗಾರ ಆತ ನೋಡ್ರಿ. ಒಳ್ಳೆ ನಮ್ಮ ಓನೆ ನನ್ಗೆ ಕೊಟ್ಲು ರೊಕ್ಕ.
ಆಕಿ ಬೈಯಕತ್ತಾಳ, ನಾ ಬಿಸಿ ಹಾಕ.
ಈಗ ಯಾವ ಹಾಕೊಂಡ್ ಬೆಣ್ಣಿದು ನಿಂದು ಇರಲ್ಲಕ್ಕ, ಮತ್ತು ಅಕ್ಕಿಂದು ಮನೆ ಸರಿಗೂ ಹಂಗೆ ಕೊಟ್ಟ ಇರಲ್ಲಕ್ ಬಿಡು.
ನಾ ಕೊಡ್ತೀನಿ ಬಿಡ ಅಯ್ಯೋ.
ಚಪ್ಪಲ್ ಬಿಡು, ಚಪ್ಪಲ್.
ಹ್ಞೂ, ನಿಮ್ಮ ಮಮ್ಮಿದಾದ್ರೆ ಇರಲ್ಲಕ್ಕಂತ ನೋಡಿ, ನಮ್ಮ ಮನೆಯವ್ರು ಹೆಂಗಂತಾರ.
ನಿನ್ಗೆ ಯಾವ ಇರ್ಲಿ ಚಪ್ಪಲು?
ಹಾಂ,
ಚಪ್ಪಲ್ ಯಾವ ಇರ್ಲಿ ನಿನ್ಗೆ? ಅವು ಇರ್ಲಿ, ಇವು ಇರ್ಲಿ, ಏನ್ ಅವು ಇರ್ಲಿ?
ಇವಿರ್ಲ ಯಾವ ತಾಳನು ಅಲ್ಲೇವ.
ತೆಳ್ಳನು ಇರ್ಲಿ.
ಹಾಂ,
ನಡಿ.
ಮನ್ ವಿಡಿಯೋದಾಗ ಚಪ್ಪಲ್ ಕಳು ಆಗ್ಯಾವ ಅಂತ ಹೇಳಿದ್ ನೋಡ್ಯಾರ್ರಿ ಅವರು. ಬೂಟ್ ತಂದಿದ್ದು, ಬೂಟ್ ಏನು ಮಾಡ್ತೆ ಯವ್ವ ಅಂತೇಳಿ ನನ್ನ ಜೊತೆ ಎಷ್ಟ್ರ ಇದ್ದು ಅಂತ ಅವು ಸಮೇತ ತೊಗೊಂಬಂದಾಳ ನಮ್ಮ.
ಎಲ್ಲರಿಗೆ ಒಳ್ಳೆ ಬರ್ತೀವ್ರಿ. ಎಷ್ಟ್ ದಿನದಾಗ ಬರ್ತೀವ, ಯಾವಾಗ ಬರ್ತೀವ ಗೊತ್ತಿಲ್ಲ. ಇಲ್ಲೋ ಬಾ, ನಾವ್ ಓದ್ತೀವಿ ನೋಡ್.
ಅಲ್ಲಿ ತಗೊಳ ನಡೀತಾಳ.
ಟಾಟಾ.
ಅಜ್ಜೇರ್ ಊರಿಗೆ ಹೋಗ್ತಾರ ಬಾರು.
ಸಿಂಧು ಇಲ್ಲ, ನಿನ್ ಬ್ಯಾಗ್ ತಗೊಂಡ ಬ್ಯಾಗ್.
ಹತ್ತು ರೂಪಾಯಿ ಇವನಿಗೆ ಎಕ್ಸ್ಟ್ರಾ ಕೊಟ್ಟಾಳ್ರಿ ಮಮ್ಮಿ. ದೊಡ್ಡ ಕ್ಯಾಶ್ ಬೇರೆ, ಸಣ್ಣ ಕ್ಯಾಶ್ ಬೇರೆ. ಬಾರು ಕೇ ಒಂದು ಸೌನ್ ಅಳಕತ್ತಾಳ, ನಾನು ಬರ್ತಿದ್ನಿ ಅಂತೇಳಿ. ಇದು ತಿನ್ಕೋತ ಕೂತೈತಿ ಇದು. ನಡೆ ಹುಚ್ಚ ಒಯ್ದು. ನಮ್ಮ ಮನೆಗೆ ಯಾರೇ ಆಗಲಕ್ಕ ಬರ್ತಾರಂದ್ರೆ ಅಷ್ಟು ಮೆಸ್ ಅಷ್ಟು ಖುಷಿ. ಯೋ ಯವ್ವ ನೋಡ್ರಿ ಏನು ಮಾಡ್ತೀರಿ. ಹಾಂ, ನಮಗೆ ಯಾರಿಗಾರ ಒಬ್ರಿಗಾರ ಐತೆ ಅದು
ಬಾಗ್ಲ ಮುಚ್ಚಿ ಬರ್ರಲ್ಲ.
<laughs> ನೀಟ್ರ ಐತೆ ನಮಗೆ ಬುದ್ಧಿ. ಓ ಬರ್ತೇವ್ರಿ, ಟಾಟಾ
ನೀವೆಲ್ಲ ಹೋಗ್ತೀರಿ, ಒಳಗ್ ಬರ್ರಿ.
ಬಿಟ್ಟು ಬರ್ತೇವ್ರಿ.
ಹಂಗ ಬಂದೇವಲ್ಲ ಒಟ್ರು. ಬಾಗ್ಲ ಮುಚ್ಚಿ.
ಬಾಕಲ್ ಮುಚ್ಚಿ ಬರ್ರಿ ಅಂತ.
ಗಂಡ್ ಮನ್ಷ ನೋಡ್ರಿ.
ಹಾಂ, ಇರೇ ಮನುಷ್ಯಕರಿಗೆ.
ಎಲ್ಲಾರು ಇಷ್ಟ ಒಳ್ಳೆ ನೋಡ್ರಿ, ಎಲ್ಲಾರು ಅಲ್ಲಿದಲ್ಲೇ ಒಳ್ಳೆ ನೋಡ್ರಿ. ಹಾಯ್ ರೀ, ಬರ್ರಿ.
ಹಾಂ,
ನೀ ಆಗ ಮಾಡಂಗಂದ್ರ ಓಮನ್ ಕರ್ಕೊಂಬ.
ಮಿಕ್ಸಿ ಬ್ಯಾಗ್ಯವ, ಮಿಕ್ಸಿ ಬ್ಯಾಗ. ಏ ಈ ಕಡೆ ಬರ್ರಿ ಹುಡ್ರ.
ಏ ಬೇಡ ಅಪ್ಪಾಜಿ, ಅದಕ್ಕೆ ಏನಾರು ತಗೋ, ಮತ್ ನಾ ಬರುದಾತ ತಗೊಂಡು.
ಕರ್ಕೊಂಡ್ ಬರ್ತೀನಿ.
ಬರ್ರಿ. ಮೊಬೈಲ್ ಇಬ್ರು ತೊಗೊಂಡಿರಿಲ್ಲ? ಮೊಬೈಲ್ ಇಬ್ರದು
ಹುಷಾರವ್ವ ಯವ್ವ.
ಯವ್ವ ಚಾರ್ಜಿಂಗ್ ನಿಂದ ಚಾರ್ಜಿಂಗ್ದು ಹಾಂ
ಹ್ಞೂ, ತಗೊಂಡಿನಿ. ಬಸ್ ಸ್ಟ್ಯಾಂಡ್ ರೊಕ್ಕ ಏಟ್ ಹೇಳಿರಿ?
ಫೋನ್ ಹಚ್ಚ್ರ.
ಐವತ್ತು ರೂಪಾಯಿ ಕೊಡವು.
ರಿಕ್ಷಾ ತರ್ತೀನಿ ಅಂದಿ, ನಾ ರೊಕ್ಕ ಕೊಟ್ಟು ತರ್ತಾನ ಅಂತ ನಾ ಅಂತೀನಿ. ಇಲ್ಲಿ ಮುಂದಕ್ಕೆ ಹೋದ್ರೆ ಎರಡು ಜನ ಸಿಗ್ತಿದ್ದಿಲ್ಲೇನು? ಭಾರಿ ಐತಿ ಬಿಡ್ರಿ ನೀವು.
ಚಲ.
ನೋಡ್ರಿ ಆಕಿ ಬ್ಯಾಸರ ಆಗತ್ತೆ ಮತ್ತು ನಾವು ಎಲ್ಲಿ ಹೋಗಲ್ಲ, ಅಲ್ಲೇ ನಾಲ್ಕು ದಿನ ಅಲ್ಲೇ ನಾಲ್ಕು ದಿನ ಇರ್ತಿದ್ದೆ ನಮ್ಮ ಮಮ್ಮಿ ಜೊತೆ ಫ್ರೀಯಾಗ ತಕೆ ಅಂತ. ಇವ್ರಿದ್ರ ಆಕಿಗೆ ಕ್ಯಾಟ್ಗನಿಲ್ಲ ನೋಡ್ತಾರ. ಹೆಂಗೈತೆ ನೋಡ್ರಿ ಹೆಣ್ಮಕ್ಳದ್ದು ಲೈಫ. ತವ್ರ ಮನೆ ತಾಯಿ ಅಂತಂದ್ರ ಇರ್ಲಿ, ಮಕ್ಕಳದ್ ನಾಲ್ಕು ದುಡ್ಡು ಉಳಿಲಿ ಖರ್ಚಾಗತ್ತಂತಾರ. ಶಿವ ಶಿವ ಹಾಳಾತೈತಿ ನೋಡ್ರಿ. ಹೇರಿ ಬರೋದ್ರಾಗ ಸಾಕು ಸಾಕು ಅನ್ನಂಗ ಕಾಲು ಒಮ್ಮೆ ನಡಕ್ ಬರ್ತಾವ. ಹ್ಞೂ
ಚೋಟು
ಕಾಯ್ತೇನೋ
ಹ್ಞೂ ಅದೇ ಬಡ್ಡೆದ ನಿನ್ನೆ ಅವು ತಿಂದಿಲ್ಲ, ಹಂಗೆ ಇಟ್ರವ್ರು.
ಸ್ಯಾಂಡ್ವಿಚ್ ಅಂದ್ರೆ ಹಿಂಗೆ ಮಾಡ್ತಾರ ಮಷಿನ್ ಅದು, ಇದಕ್ಕೆ ಸ್ಯಾಂಡ್ವಿಚ್ ಅಂತ.
ಏನಾಯ್ತು?
ಶ್ವಾಸಿನ ಜರಿ ಬಟಾಟೆ ಗಿಟಾಟೆ ಹಾಕೆಲ್ಲ ಕೊಟ್ಟಲ್ಲ ತಿಂತಾರೆ.
ಚೋಟು ಗೇಲಿ.
ತಿಂದೇ ಇಲ್ಲಲ್ಲ ಅವರು.
ಬಂದು
ಅಲ್ಲ ತಂದಿದ್ದೀವಿ, ಒಂದು ಐದು ರೂಪಾಯಿ ಕೊಡ್ಬೇಕಿಲ್ಲ ನೀನು.
ಆಯ್ತು, ಇಲ್ಲ ಇಲ್ಲ ಬರ್ಮ.
ಹಾಂ ನಿಮ್ಮ ಒಯ್ದು ಮತ್ತೆ ಸಿಗ್ತೀವ್ರಿ.